오늘은 생명수를 하늘 어머니라는 주제를 가지고 여러분과 함께 하나님 말씀 나누도록 하겠습니다.
ಇಂದು ನಾವು ಜೀವಜಲದ ಬುಗ್ಗೆಯಾದ ಪರಲೋಕದ ತಾಯಿ ಎಂಬ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಕಲಿಯೋಣ.
언젠가도 한번 이야기를 드렸습니다.
ಲಾರೆನ್ಸ್ ಎಂಬ ವ್ಯಕ್ತಿಯ ಕಥೆಯನ್ನು ಒಮ್ಮೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ.
파리에서 로렌스와 아라비아 초청을
ಅವನು ಮತ್ತು ಕೆಲವು ಅರೇಬಿಯಾದ ಜನರನ್ನು ಪ್ಯಾರಿಸ್ಗೆ ಆಹ್ವಾನಿಸಲಾಗಿತ್ತು. ನೀವು ಊಹಿಸುವಂತೆ ಅರೇಬಿಯಾದ ಮರುಭೂಮಿಯಲ್ಲಿ ವಾಸಿಸುವವರಿಗೆ ನೀರು ಬಹಳ ಅಮೂಲ್ಯವಾದ ಸಂಪನ್ಮೂಲವಾಗಿದೆ.
아라비아 사막지대 사람으로서는 물이 귀해. 호텔에서 수도꼭지만
ಒಂದು ದಿನ ಅರೇಬಿಯಾದ ಜನರು ಪ್ಯಾರಿಸ್ಸಿನ ಹೋಟೆಲಿನಲ್ಲಿ ತಂಗಿರುವಾಗ ಅವರು ನಲ್ಲಿಯನ್ನು ತಿರುಗಿಸಿದರು.
나오는 것이 물을 목마르에서 살던 사람으로서는 처음 본 것도
ಆಗ ನೀರು ಹರಿಯಿತು. ಅವರು ನೀರಿನ ಕೊರತೆ ಇರುವ ಸ್ಥಳದಿಂದ ಬಂದಿದ್ದರಿಂದ ಅದು ಅವರು ಹಿಂದೆಂದೂ ನೋಡಿರದ ವಿಷಯವಾಗಿತ್ತು.
일정을 마치고
ಅವರ ಕೆಲಸಗಳೆಲ್ಲವೂ ಮುಗಿದ ನಂತರ ಅರೇಬಿಯಾದ ಜನರು ಆ ದಿನದಂದು ಹೊರಡಬೇಕಾಗಿತ್ತು.
돌아가는 사람이 보이지 않는 그래서
ಆದರೆ ಅವರು ಎಲ್ಲಿಯೂ ಕಾಣಿಸಲಿಲ್ಲ. ಕೊನೆಗೆ ಲ್ಯಾರೆನ್ಸ್ ಅವರನ್ನು ಹುಡುಕಿಕೊಂಡು ಕೋಣೆಗಳಿಗೆ ಹೋದಾಗ ಅಲ್ಲಿ ಅವರು ಸಿಂಕ್ನಲ್ಲಿದ್ದ ನಲ್ಲಿಯನ್ನು ತೆಗೆಯಲು ಪ್ರಯತ್ನಿಸುತ್ತಿರುವುದನ್ನು ಕಂಡನು.
수도꼭지를 그래서 왜
ಹಾಗಾಗಿ ಅವನು, ನೀವು ನಲ್ಲಿಯನ್ನು ತೆಗೆಯಲು ಏಕೆ ಪ್ರಯತ್ನಿಸುತ್ತಿದ್ದೀರಾ ಎಂದು ಕೇಳಿದನು.
그러니까 이를
ಅದಕ್ಕೆ ಅವರು, ನಾವು ಅರೇಬಿಯಾಗೆ ಈ ನಲ್ಲಿಯನ್ನು ತೆಗೆದುಕೊಂಡು ಹೋದರೆ ನಾವು ಇನ್ನು ಮುಂದೆ ನೀರಿನ ಬಗ್ಗೆ ಚಿಂತಿಸುವ ಅಗತ್ಯವಿರುವುದಿಲ್ಲ.
이곳 아라비아 사람들이라 수 그래서 이 가져갈
ಆದ್ದರಿಂದಲೇ ನಾವು ಇದನ್ನು ತೆಗೆಯಲು ಪ್ರಯತ್ನಿಸುತ್ತಿದ್ದೇವೆ ಎಂದರು.
여러분 수도꼭지가 그것만 해서 물이 나오지 않습니까?
ಸದಸ್ಯರೇ, ಬರೀ ನಲ್ಲಿ ಇದ್ದರೆ ನೀರು ಬರುತ್ತದೆಯೇ?
예. 그 수돗물이 나오는 원인을 알지 못하다 수도꼭지만 있으면 그것만 틀면 어디서나 물이 나오는 것을 그렇게 이제 오해를 했던 것이죠.
ನೀರಿನ ಬುಗ್ಗೆಯು ಯಾವುದೆಂದು ಅವರಿಗೆ ತಿಳಿದಿರಲಿಲ್ಲವಾದ್ದರಿಂದ ಅವರು ನಲ್ಲಿ ಇದ್ದರೆ ನೀರು ಬರುತ್ತದೆ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರು.
이처럼 오늘 제목과 같이 그 근원이 굉장히 중요합니다.
ಇಂದಿನ ಪ್ರಸಂಗದ ಶೀರ್ಷಿಕೆಯಂತೆ ಜೀವಜಲದ ಬುಗ್ಗೆಯು ನಮಗೆ ಬಹಳ ಮುಖ್ಯವಾಗಿದೆ.
그렇다면 근원이 무엇이고 또한 생명수가 얼마나 또 소중한 것인가, 우리 영적 세계에 있어서 얼마나 중요한 것인가를 오늘 다시 한번 깨달아 보면서 우리에게 왜 하늘어머니께서 계셔야만 하는가를 한번 성경에 한번
ಹಾಗಾದರೆ ಜೀವಜಲದ ಬುಗ್ಗೆಯು ಯಾವುದಾಗಿದೆ ಮತ್ತು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಅದು ಎಷ್ಟು ಅಮೂಲ್ಯವಾಗಿದೆ? ನಾವು ಜೀವಜಲವನ್ನು ಸ್ವೀಕರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ನಾವು ಮತ್ತೊಮ್ಮೆ ಅರ್ಥ ಮಾಡಿಕೊಳ್ಳೋಣ. ಇಂದು ನಮಗೆ ಪರಲೋಕದ ತಾಯಿ ಏಕೆ ಖಂಡಿತವಾಗಿ ಅಗತ್ಯವಾಗಿದ್ದಾರೆ ಎಂಬುದರ ಕುರಿತು ಸತ್ಯವೇದದಿಂದ ಕಲಿಯೋಣ.
예.
ಭೂಲೋಕದ ವಿಷಯಗಳು ಪರಲೋಕದ ವಿಷಯಗಳ ಪ್ರತಿರೂಪ ಮತ್ತು ಛಾಯೆಯಾಗಿದೆ ಎಂದು ನಾವು ಕಲಿತಿದ್ದೇವೆ, ಅಲ್ಲವೇ?
땅의 것은 실물과 그림자의 관계라고 하지 않았습니까? 그렇다면 그림자의 세계인 이 지구에서 생명을 위해서 가장 필요한 것이 무엇입니까?
ಭೂಮಿಯ ಮೇಲೆ ಜೀವವು ಅಸ್ತಿತ್ವದಲ್ಲಿರಲು ಅತ್ಯಂತ ಅಗತ್ಯವಾದ ಅಂಶ ಯಾವುದು? ನೀರು.
물이죠.
ನಮ್ಮ ದೇಹದಲ್ಲಿ 2% ಅಥವಾ 1% ನೀರು ಕಡಿಮೆಯಾದಾಗ ಬಹಳ ಬಾಯಾರಿಕೆಯಾಗುತ್ತದೆ.
만약에 우리 인체 물이 1%만 부족하게 우리에게는 굉장히 갈증을 느낄 수밖에 없습니다.
ನಮ್ಮ ದೇಹದಲ್ಲಿ 70% ನೀರು ತುಂಬಿದೆ.
몸의 70%가 물인데 그 중에서 1%만 부족하다고 해도
ನಮ್ಮ ದೇಹದಲ್ಲಿ 1% ನೀರು ಕಡಿಮೆಯಾದರೂ ತೀವ್ರ ಬಾಯಾರಿಕೆ ಆಗುತ್ತದೆ.
정도의. 근데 12%가 부족하면 사람 숨에 이르게 됩니다.
12% ನೀರು ಕಡಿಮೆಯಾದರೆ ನಾವು ಸತ್ತು ಹೋಗುತ್ತೇವೆ.
그 정도로 물이 없으면 활동할 수 없는 생명을 유지할 수 없는 것입니다.
ಮನುಷ್ಯರಾದ ನಾವು ನೀರಿಲ್ಲದೆ ನಮ್ಮ ದೈನಂದಿನ ಕೆಲಸಗಳನ್ನು ನಡೆಸಲು ಅಥವಾ ಜೀವವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಇದಲ್ಲದೆ ನಾವು ನಾಗರಿಕತೆಯ ನಾಲ್ಕು ಮೂಲಗಳನ್ನು ನೋಡಿದರೆ ನೀರು ಮಾನವ ಕುಲಕ್ಕೆ ಎಷ್ಟು ಮುಖ್ಯ ಎಂಬುದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು.
그렇게 물이 우리 생명에 있어서 중요한 것인가? 인류 4대 문명 발생지를 보면 우리 인류 4대 문명 발생지가
ನಾಗರಿಕತೆಯ ನಾಲ್ಕು ಮೂಲಗಳು ಏನೆಂದು ನಿಮಗೆ ತಿಳಿದಿದೆಯೇ? ಅವುಗಳು ಭಾರತದ ಸಿಂಧೂ ನಾಗರಿಕತೆ, ಚೀನಾದ ಹಳದಿ ನದಿ ನಾಗರಿಕತೆ, ಮೆಸೊಪಟೇಮಿಯಾದ ನಾಗರಿಕತೆ ಮತ್ತು ಐಗುಪ್ತದ ನಾಗರಿಕತೆ.
인도 문명, 중국의 또 메소포타미아 문명, 이집트 문명, 이 4대 문명이 있습니다.
ನಾಗರಿಕತೆಯ ನಾಲ್ಕು ಮೂಲಗಳಿವೆ. ಈ ಪ್ರತಿ ನಾಗರಿಕತೆಗಳು ಎಲ್ಲಿ ಹುಟ್ಟಿದವು?
이 4대 문명이 어디에서 발생했습니까? 전부 강변에서 발생했습니다.
ಈ ಎಲ್ಲ ನಾಗರಿಕತೆಗಳು ನದಿಗಳ ಬಳಿಯಲ್ಲಿ ಅಭಿವೃದ್ಧಿಯಾದವು. ಐಗುಪ್ತದ ನಾಗರಿಕತೆಯು ನೈಲ್ ನದಿಯ ಬಳಿಯಲ್ಲಿ ಅಭಿವೃದ್ಧಿಯಾಯಿತು ಮತ್ತು ಭಾರತದ ನಾಗರಿಕತೆಯು ಸಿಂಧೂ ನದಿಯ ಬಳಿ ಅಭಿವೃದ್ಧಿಯಾಯಿತು.
이집트 문명은 나일강에서 발생했습니다. 인도 문명, 인도에서. 여러분,
ಸದಸ್ಯರೇ, ನಿಮಗೆ ನಾಗರಿಕತೆಯ ಬಗ್ಗೆ ಜ್ಞಾನವಿದೆಯಾ ಎಂದು ನಾನು ಪರೀಕ್ಷಿಸುತ್ತಿಲ್ಲ.
무슨 사회 시험 보는 거 아닙니다. 이처럼 사람이 사는 문명은 반드시 강을 끼어야 물이 있어야만 문명도 발생이 될 수 있다는 것입니다.
ವಿಷಯವೇನೆಂದರೆ, ಮಾನವ ನಾಗರಿಕತೆಗಳು ನದಿಯ ಸುತ್ತ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ.
예. 그만큼 물과 우리 사람은 끊을래야 끊을 수 없는 그런 관계를 가지고 있습니다.
ಇದು ಮಾನವ ಕುಲ ಮತ್ತು ನೀರು ಪರಸ್ಪರ ಬೇರೆಯಾಗಲು ಸಾಧ್ಯವಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ.
예.
ನದಿಯ ಬಳಿ ನಾಗರಿಕತೆಯ ನಾಲ್ಕು ಮೂಲಗಳು ಹುಟ್ಟಿಕೊಂಡವು ಎಂಬುದನ್ನು ಗಮನಿಸಿದರೆ ಮಾನವನ ಜೀವನ ಮತ್ತು ನೀರಿನ ಕುರಿತು ಏನನ್ನು ಅರ್ಥ ಮಾಡಿಕೊಳ್ಳಬಹುದು?
우리 인류 4대 발생지에도 결국 강을 중심으로 해서 이와 같이 형성이 되었다는 것은 생명이 물과 어떻습니까?
ನಮ್ಮ ಜೀವನ ಮತ್ತು ನೀರು ಪರಸ್ಪರ ಸಂಬಂಧ ಹೊಂದಿವೆ, ಅವುಗಳನ್ನು ಬೇರ್ಪಡಿಸಲಾಗದು ಎಂಬುದು ಅರ್ಥವಾಗುತ್ತದೆ ಅಲ್ಲವೇ?
뗄래야 뗄 수 없는 가문의 관계로 이해할 수 있는 것 아니겠습니까? 예. 그리고 이 그림을 한번 봐주세요.
ಈಗ ದಯವಿಟ್ಟು ಈ ಚಿತ್ರವನ್ನು ನೋಡಿ. ಇದು ಯಾವ ಮರ?
무슨 나무입니까?
ಇದು 2000 ವರ್ಷಗಳ ಹಳೆಯ ಬೀಜದಿಂದ ಹುಟ್ಟಿದ ತಾಳೆ ಮರವಾಗಿದೆ.
2000년 나무의 삭을
ನೀವು ಇಸ್ರಾಯೇಲಿಗೆ ಹೋದಾಗ ಅವರು ಇದನ್ನು ರಕ್ಷಿಸಲು ಮರದ ಸುತ್ತಲೂ ಬೇಲಿ ಹಾಕಿರುವುದನ್ನು ನೋಡಬಹುದು.
실제 이스라엘 나라에는 이렇게 펜스를 쳐서 이 나무를 보호하고 있는데요.
ಇದು 2000 ವರ್ಷಗಳಷ್ಟು ಹಳೆಯದಾದ ಬೀಜದಿಂದ ಚಿಗುರಿದೆ.
2000년 만에 이스라엘 나라 출애굽에 있는 마사다 식량 창고가 있습니다.
ಇಸ್ರಾಯೇಲಿನ ಮಸಡಾದಲ್ಲಿರುವ ಒಂದು ಐತಿಹಾಸಿಕ ಕೋಟೆಯಲ್ಲಿ ಆಹಾರದ ಕಣಜವಿತ್ತು.
그 식량 창고 인근에서
ಆ ಕಣಜದ ಹತ್ತಿರ ಪುರಾತತ್ವಜ್ಞರಿಗೆ 2000 ವರ್ಷಗಳಷ್ಟು ಹಳೆಯದಾದ ಬೀಜಗಳು ಸಿಕ್ಕಿದವು.
역사학자들이 보고를
ರೇಡಿಯೋ ಕಾರ್ಬನ್ ಡೇಟಿಂಗ್ ಮೂಲಕ ಬೀಜಗಳು ನಿಜಕ್ಕೂ 2000 ವರ್ಷಗಳಷ್ಟು ಹಳೆಯವು ಎಂದು ದೃಢವಾಯಿತು.
연구 절차가 보니까 2000년 전
ಹಾಗಾದರೆ ಆ ಬೀಜವು ಮರವಾಗಲು ಯಾವುದನ್ನು ಸಂಧಿಸಿತು?
그럼 이 씨앗이 이렇게 변했습니까?
ಆ ಬೀಜವು ನೀರನ್ನು ಸಂಧಿಸಿದಾಗ ಅದು ಚಿಗುರೊಡೆದು ಮರವಾಯಿತು.
물을 만나서 이렇게 나무가 됩니다. 이처럼 생명이 절대적인 어떤 필수불가결한 물질이 물 아니겠습니까?
ಜೀವವು ಅಸ್ತಿತ್ವದಲ್ಲಿರಲು ನೀರು ಎಷ್ಟು ಅಗತ್ಯವಾದದ್ದು ಎಂಬುದನ್ನು ಇದು ತೋರಿಸುತ್ತದೆ, ಅಲ್ಲವೇ?
그래서 오늘 제목이 뭡니까?
ಹಾಗಾದರೆ ಇಂದಿನ ಪ್ರಸಂಗದ ಶೀರ್ಷಿಕೆ ಏನಾಗಿದೆ? ಇದರ ಅರ್ಥ ತಾಯಿ ಜೀವಜಲದ ಬುಗ್ಗೆಯಾಗಿದ್ದಾರೆ ಎಂದಾಗಿದೆ.
생명수의 어머니라는 뜻입니다. 그럼 이 생명수의 근원에 대해서 우리가 또 성경의 말씀을 살펴보셔야 되겠는데요.
ಜೀವಜಲದ ಬುಗ್ಗೆಯ ಕುರಿತು ಸತ್ಯವೇದದಿಂದ ದೇವರ ವಾಕ್ಯವನ್ನು ಕಲಿಯೋಣ.
육적으로 바라보더라도 물이 없으면 사람이 살 수가 없고 1, 2%만 사람은
ಶಾರೀರಿಕ ದೃಷ್ಟಿಕೋನದಿಂದಲೂ ಸಹ ನಾವು ನೀರಿಲ್ಲದೆ ಜೀವಿಸಲು ಸಾಧ್ಯವಿಲ್ಲ ಮತ್ತು ನಮ್ಮ ಶರೀರದಲ್ಲಿ 1% ಅಥವಾ 2% ನೀರು ಕಡಿಮೆಯಾದರೂ ತೀವ್ರವಾದ ಬಾಯಾರಿಕೆಯಾಗುತ್ತದೆ.
생명을
12% ನೀರು ಕಡಿಮೆಯಾದರೆ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತದೆ. ಮರುಭೂಮಿಯಲ್ಲಿ ನೀರು ಚಿನ್ನಕ್ಕಿಂತ ಅಮೂಲ್ಯವಾದದ್ದು.
사막에서는 황금보다 더 물이 더 귀합니다.
ಪ್ರಿನ್ಸ್ ಆಫ್ ಈಜಿಪ್ಟ್ ಎಂಬ ಆನಿಮೇಟೆಡ್ ಚಲನಚಿತ್ರದಲ್ಲಿ ಇದನ್ನು ವ್ಯಕ್ತಪಡಿಸುವ ಒಂದು ಸಾಲು ಇದೆ.
옛날 이집트 왕조라는 애니메이션에 나왔던
ಅದು ಮರುಭೂಮಿಯಲ್ಲಿ ಚಿನ್ನಕ್ಕಿಂತ ನೀರು ಹೆಚ್ಚು ಅಮೂಲ್ಯವಾದುದು ಮತ್ತು ದಾರಿ ತಪ್ಪಿದ ಕುರಿಗಳಿಗೆ ಕುರುಬನು ರಾಜನಿಗಿಂತ ಅಮೂಲ್ಯನು.
길 잃은 양에게
ಇದರ ಮೂಲಕ ಜೀವದ ಅಸ್ತಿತ್ವಕ್ಕೆ ನೀರು ಎಷ್ಟು ಅಗತ್ಯವಾಗಿದೆ ಎಂಬುದನ್ನು ನಾವು ಗ್ರಹಿಸಿಕೊಳ್ಳಬಹುದು.
이와 같은 그 내용의 말을 자꾸 살펴나가는 것이 얼마나 중요하냐 될 어떤 내용이고,
2000 ವರ್ಷಗಳಷ್ಟು ಹಳೆಯದಾದ ಬೀಜವು ನೀರನ್ನು ಸ್ವೀಕರಿಸದೆ ನಿಷ್ಪ್ರಯೋಜಕವಾಗಿತ್ತು.
물을 만나지 못하니까 죽어 있는 상태이니 물을 만나게 되고
ಆದರೆ ಒಮ್ಮೆ ಅದು ನೀರನ್ನು ಸ್ವೀಕರಿಸಿದಾಗ ಅದರ ಮೂಲ ಕಾರ್ಯ ಮತ್ತು ಉದ್ದೇಶವನ್ನು ನಡೆಸಲು ಅದರ ಜೀವವು ಮರಳಿ ಬಂದಿತ್ತು.
갖춘 목적을 되살아났던 것처럼 우리 영혼에 있어서도 생명수를
ಅದೇ ರೀತಿ ನಮ್ಮ ಆತ್ಮವು ಜೀವಜಲವನ್ನು ಸ್ವೀಕರಿಸದಿದ್ದರೆ ಆಧ್ಯಾತ್ಮಿಕವಾಗಿ ನಾವು ಸತ್ತವರ ರೀತಿಯಾಗಿದ್ದೇವೆ.
그런 어떤 존재가 다시 회복된 것입니다. 그렇다면 이러한 귀한 생명수를 과연 누가 우리에게 허락하실까?
ಹಾಗಾದರೆ ಯಾರು ನಮಗೆ ಈ ಜೀವಜಲದ ಅಮೂಲ್ಯ ವರವನ್ನು ಕೊಡುವರು?
육적인 물이야
ನಮಗೆ ಬೇಕಾದಾಗ ನಾವು ನಲ್ಲಿಯಿಂದ ದೈಹಿಕ ನೀರನ್ನು ಪಡೆಯಬಹುದು.
시스템으로 시스템을 만들어 놨습니다.
ಆದರೆ ಇಂದು ನಮಗೆ ಆಧ್ಯಾತ್ಮಿಕ ಜೀವಜಲವನ್ನು ಯಾರು ಕೊಡುತ್ತಾರೆ ಎಂಬ ವಿಷಯವನ್ನು ನಾವು ನೋಡಬೇಕು.
오늘 얘기하고 있는 것은 누가 우리에게 주실 것이냐는 것입니다. 요한계시록 22장 말씀 보시겠습니다.
ಪ್ರಕಟಣೆ ಅಧ್ಯಾಯ 22 ವಚನ 17 ನೋಡೋಣ.
성령과 신부가 말씀하시기를 오라 하시거든 듣는 자는 오라 할 것이요 목마른 자는 올 것이요 또 원하는 자는 값없이 생명수를 받으라 하시더라 하고 했습니다.
ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
자, 여기에 지금 귀한 생명수를 누가 우리에게 주신다고 했습니까?
ಈ ವಚನದ ಪ್ರಕಾರ ಯಾರು ನಮಗೆ ಈ ಅಮೂಲ್ಯವಾದ ಜೀವಜಲವನ್ನು ಕೊಡುವರು? ಅದು ಆತ್ಮನು ಮತ್ತು ಮದಲಗಿತ್ತಿಯಾಗಿದ್ದಾರೆ.
성령과 신부께서 주신다고 생명수 주시는 성령과 신부를 우리가 올바로 이해하지 못한다.
ನಮಗೆ ಜೀವಜಲವನ್ನು ಕೊಡುವ ಆತ್ಮನು ಮತ್ತು ಮದಲಗಿತ್ತಿಯ ಕುರಿತು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದರೆ ಏನಾಗುತ್ತದೆ?
누가 성령이신지 누가 신부이신지 알지 못하게 된다면 과연 있겠습니까?
ನಾವು ಅವರನ್ನು ತಿಳಿದುಕೊಳ್ಳದಿದ್ದರೆ ನಾವು ಜೀವಜಲವನ್ನು ಸ್ವೀಕರಿಸಲು ಸಾಧ್ಯವೇ?
아모스 바라보게 되면 이 온 세상 전부 기근에 들려있는 영적인 현상이 일어나고 있다고 했습니다.
ಆಮೋಸ ಅಧ್ಯಾಯ 8ರ ಪ್ರಕಾರ ಇಡೀ ಲೋಕವು ಆಧ್ಯಾತ್ಮಿಕ ಕ್ಷಾಮಕ್ಕೆ ಒಳಗಾಗಿದೆ.
그런데 많은 사람들이 생명수를 구하기 위하여 이 바다에서 저 바다까지 비틀거리며 달려왔다 하여도 얻지 못한다라고 이렇게 성경은 예언되어 있습니다.
ಅನೇಕ ಜನರು ಜೀವಜಲವನ್ನು ಹುಡುಕುತ್ತಾ ಸಮುದ್ರದಿಂದ ಸಮುದ್ರಕ್ಕೆ ಬಳಲುತ್ತಾ ಹೋಗುವರು, ಆದರೂ ಅದು ಸಿಕ್ಕದು ಎಂದು ಸತ್ಯವೇದವು ಪ್ರವಾದಿಸುತ್ತದೆ.
예. 자, 그렇다면 왜 얻지 못할까요?
ಹಾಗಾದರೆ ಅವರಿಗೆ ಜೀವಜಲ ಏಕೆ ಸಿಕ್ಕದು?
그들이 얻지 못하는 이유가 뭡니까?
ಅವರಿಗೆ ಅದು ಸಿಕ್ಕದಿರಲು ಕಾರಣವೇನು? ಅದೇಕೆಂದರೆ ಅವರಿಗೆ ಆತ್ಮನು ಮತ್ತು ಮದಲಗಿತ್ತಿಯು ಯಾರೆಂದು ತಿಳಿದಿಲ್ಲ.
성령과 신부를 때문입니다. 그렇다면 이 우리에게 생명수를 받으라고 이렇게 말씀하시는데, 여기서 말씀하신 성령 하나님은 성경의 개념으로 보면 성자, 성령 일체라고 배우지 않았습니까?
ಆತ್ಮನು ಮದಲಗಿತ್ತಿಯು ಜೀವಜಲವನ್ನು ಸ್ವೀಕರಿಸಿ ಎಂದು ಹೇಳುತ್ತಾರೆ. ಆತ್ಮನು ಯಾರು? ತ್ರೈಕತ್ವದ ಪ್ರಕಾರ ತಂದೆ, ಮಗ ಮತ್ತು ಪವಿತ್ರ ಆತ್ಮ ದೇವರು ಒಂದೇ ಎಂಬುದನ್ನು ನಾವು ಕಲಿತಿದ್ದೇವೆ ಅಲ್ಲವೇ? ಇದರ ಅರ್ಥ ಅವರು ಒಂದೇ ದೇವರಾಗಿದ್ದಾರೆ ಅಲ್ಲವೇ?
그 일체라고 하는 것은 동일시하는 것 아니겠습니까?
ತಂದೆ ದೇವರಾದ ಯೆಹೋವ, ಮಗನಾದ ದೇವರಾದ ಯೇಸುಕ್ರಿಸ್ತ ಮತ್ತು ಪವಿತ್ರಾತ್ಮ ದೇವರಾದ ಅನ್ ಸಂಗ್ ಹೊಂಗ್ ರವರು ಬೇರೆ ಬೇರೆ ದೇವರುಗಳಲ್ಲ, ಆದರೆ ಅವರು ಒಂದೇ ದೇವರಾಗಿದ್ದಾರೆ.
여호와 성자 예수 성령 세 다른 분이 아니고 같은 의미가 되겠습니다.
ಆದ್ದರಿಂದ ಮೇಲಿನ ವಚನದಲ್ಲಿರುವ ಆತ್ಮನು ತಂದೆ ದೇವರಾಗಿದ್ದಾರೆ.
여기서 나오는 아버지 하나님으로 하고 있죠.
ಹಾಗಾದರೆ ತಂದೆ ದೇವರ ಮದಲಗಿತ್ತಿಯು ಯಾರಾಗಿದ್ದಾರೆ?
그럼 아버지 하나님의 신부는 무엇이죠?
ಅವರು ತಾಯಿ ದೇವರಾಗಿದ್ದಾರೆ.
어머니 하나님.
ಇನ್ನೊಂದು ರೀತಿ ಹೇಳಿದರೆ, ಈ ವಚನವು ತಂದೆ ದೇವರು ಮತ್ತು ತಾಯಿ ದೇವರು ಬಾಯಾರಿದವನು ಬಂದು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ ಎಂದು ಹೇಳುತ್ತಿದ್ದಾರೆ ಎಂಬುದನ್ನು ಕಲಿಸುತ್ತದೆ.
다시 말하면 아버지 하나님과 어머니 하나님께서 말씀하시기를 갈망한 자는 내게로 와서 받아가라고 이렇게 일러주시는 대목이 되겠습니다.
ಈ ಪ್ರವಾದನೆಯ ಪ್ರಕಾರ ಈ ಭೂಮಿಯ ಮೇಲೆ ಜೀವಿಸುವಾಗ ನಾವು ತಂದೆ ದೇವರು ಮತ್ತು ತಾಯಿ ದೇವರನ್ನು ಹುಡುಕಿ ಅವರ ಬಳಿಗೆ ಹೋಗಬೇಕು.
이 예언대로라면 우리는 하나님과 만나야 찾아야만 되겠습니다. 그래서 2000여 년 이 땅에 오셨던 예수님께서 하나님을 알지 못하게 되면 생명을 수 없다 분명히 이렇게 했습니다.
2000 ವರ್ಷಗಳ ಹಿಂದೆ ಯೇಸು ಈ ಭೂಮಿಗೆ ಬಂದಾಗ ನಾವು ದೇವರನ್ನು ತಿಳಿದುಕೊಳ್ಳದಿದ್ದರೆ ಜೀವಜಲವನ್ನು ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು.
요한복음 4장 10절의 말씀,
ಯೋಹಾನ 14:10 ನೋಡೋಣ. ಅದಕ್ಕೆ ಯೇಸು, ದೇವರು ಕೊಡುವ ವರವೇನೆಂಬುದು ಕುಡಿಯುವುದಕ್ಕೆ ನೀರು ಕೊಡು ಎಂದು ನಿನಗೆ ಹೇಳಿದವನು ಯಾರೆಂಬುದು ನಿನಗೆ ತಿಳಿದಿದ್ದರೆ ನೀನು ಅವನನ್ನು ಬೇಡಿಕೊಳ್ಳುತ್ತಿದ್ದಿ, ಅವನು ನಿನಗೆ ಜೀವಕರವಾದ ನೀರನ್ನು ಅಂದರೆ ಜೀವಜಲವನ್ನು ಕೊಡುತ್ತಿದ್ದನು ಅಂದನು.
예수께서 대답하여 가로사대 내가 만일 하나님의 선물과 또 내게 물 좀 달라 하는 자가 누구인 줄 알았더라면 너가 그에게 구하였을 것이요 그가 생수, 즉 생수를 네게 주었으리라 하고 이렇게 일러주고 있습니다. 2000년 그 사마리아 여인에 대해서 예수님께서 대화하시는 장면입니다.
2000 ವರ್ಷಗಳ ಹಿಂದೆ ಯೇಸು ಸಮಾರ್ಯದವಳಾದ ಹೆಂಗಸಿನೊಂದಿಗೆ ಮಾತನಾಡಿದರು.
우리가 하려면
ಜೀವಜಲವನ್ನು ಸ್ವೀಕರಿಸಲು ನಮಗೆ ಯಾರು ಜೀವಜಲವನ್ನು ಕೊಡುವರು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು.
알아야만 받을 수 있는 것입니다.
ಮೊದಲಿಗೆ ನಾವು ಯಾರನ್ನು ಕೇಳಬೇಕು ಎಂದು ತಿಳಿದಿರಬೇಕು.
첫째는 알아야만 구할 수 있고, 두 번째는 생명수를
ಎರಡನೆಯದಾಗಿ ನಾವು ಜೀವಜಲವನ್ನು ಸ್ವೀಕರಿಸಲು ಅವರನ್ನು ನಂಬಬೇಕು. ಯೋಹಾನ ಅಧ್ಯಾಯ 7:37ಕ್ಕೆ ಹೋಗೋಣ.
요한복음 7장 37절의 말씀,
ಆ ಜಾತ್ರೆಯ ಮಹಾದಿವಸವಾದ ಕಡೆ ದಿನದಲ್ಲಿ ಯೇಸು ನಿಂತುಕೊಂಡು, ಯಾವನಿಗಾದರೂ ನೀರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ, ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಕೂಗಿ ಹೇಳಿದನು.
날 곧 그날에 예수께서 서서 외쳐 가라사대 누구든지 목마르거든 내게로 와서 마시라. 나를 믿는 자는 성경에 이른 바 같이 배에서 생수의 강이 흘러가리라 하였습니다.
ಈ ವಚನದಲ್ಲಿ ಯಾರು ಜೀವಜಲವನ್ನು ಸ್ವೀಕರಿಸಲು ಸಾಧ್ಯ?
여기서 보니까 어떤 자예요? 믿는 자는 그 배에서 생수의 강이 흘러가리라.
ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು.
알고만 있어가지고는 아무 의미가 없습니다.
ಬರೀ ತಿಳಿದುಕೊಳ್ಳುವುದರಲ್ಲಿ ಅರ್ಥವಿಲ್ಲ.
믿어야 됩니다.
ನಾವು ನಂಬಬೇಕು. ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಹೇಳುತ್ತಾ ಯೇಸು ನಮ್ಮನ್ನು ಎಚ್ಚರಿಸಿದರು.
믿게 될 때에 흘러 넘쳐가게 되리라. 그 좀 전에 우리가 계시록 22장에서 봤던 성령은 아버지 하나님을 뜻합니다.
ಪ್ರಕಟಣೆ ಅಧ್ಯಾಯ 22ರಲ್ಲಿ ನಾವು ದೃಢಪಡಿಸಿಕೊಂಡಂತೆ ಆತ್ಮನು ತಂದೆ ದೇವರಾಗಿದ್ದಾರೆ. ಹಾಗಾದರೆ ಮದಲಗಿತ್ತಿಯು ಯಾರಾಗಿದ್ದಾರೆ?
신부는
ಅವರು ನಮ್ಮ ತಂದೆಯ ಮದಲಗಿತ್ತಿಯಾಗಿರುವುದರಿಂದ ಅವರು ನಮ್ಮ ತಾಯಿ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು.
아버지의 신부이기 우리 어머니가 되겠습니다. 과연 그런가?
ಇದರ ಉತ್ತರವನ್ನು ಪ್ರಕಟಣೆ ಅಧ್ಯಾಯ 21ರಲ್ಲಿ ದೃಢಪಡಿಸಿಕೊಳ್ಳೋಣ.
우리 요한계시록 21장에서 답을 한번 21장 9절의 말씀,
ಪ್ರಕಟಣೆ ಅಧ್ಯಾಯ 21:9.
일곱 재앙을 가지고 마지막 일곱 재앙을 한 일곱 천사 중에 하나가 나와서 내게 말하여 가로되 이리 오라, 내가 신부 곧 누구라고요?
ಕಡೆ 7 ಉಪದ್ರವಗಳಿಂದ ತುಂಬಿದ 7 ಪಾತ್ರೆಗಳನ್ನು ಹಿಡಿದಿದ್ದ 7 ಮಂದಿ ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡುತ್ತಾ, ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು. ಯಜ್ಞದ ಕುರಿ ಎಂದರೆ ಯಾರು?
어린 양의 아내를 내게 보이라.
ಅವರು ಗಂಡು ಸ್ವರೂಪದಲ್ಲಿರುವ ನಮ್ಮ ತಂದೆ ದೇವರಾಗಿದ್ದಾರೆ.
어린 양이 남성성을 가지신 하나님을 의미하겠죠.
ಹಾಗಾದರೆ ನಮ್ಮ ತಂದೆಯ ಹೆಂಡತಿಯಾಗಿರುವ ಮದಲಗಿತ್ತಿ ಯಾರು? ಅವರು ನಮ್ಮ ತಾಯಿಯಾಗಿದ್ದಾರೆ.
아버지의 아내니까 신부는 누굽니까?
ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ ದೇವರಾತ್ಮ ವಶನಾದ ನನ್ನನ್ನು ಎತ್ತರವಾದ ದೊಡ್ಡ ಬೆಟ್ಟಕ್ಕೆ ಎತ್ತಿಕೊಂಡು ಹೋಗಿ ಯೆರೂಸಲೇಮ್ ಎಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು.
어머니시죠. 어린 양의 아내를 내게 보이리라 하고 성령으로 나를 데리고 크고 높은 산으로 올라 하나님께로부터 하늘에서 내려오는 거룩한 예루살렘을 보였습니다. 신부가 약속할 때는 분명히 신부를 보이겠다고 약속을 했습니다.
ಮದಲಗಿತ್ತಿ ಯಾರೆಂದು ತೋರಿಸುವುದಾಗಿ ದೇವದೂತನು ಸ್ಪಷ್ಟವಾಗಿ ಹೇಳಿದನು. ಆದರೆ ದೇವದೂತನು ಯೆರೂಸಲೇಮನ್ನು ತೋರಿಸಿದನು.
그런데 예루살렘을
ಈ ವಚನದಲ್ಲಿ ದೇವರ ಮುಖ್ಯವಾದ ಚಿತ್ತವಿದೆ.
예루살렘이라는 하나님의 뜻이 계시죠. 갈라디아 4장에서 이 말씀을 찾아보세요.
ಇದರ ಜೋಡಿ ವಚನವನ್ನು ಗಲಾತ್ಯದವರಿಗೆ ಅಧ್ಯಾಯ 4ರಲ್ಲಿ ನೋಡೋಣ.
4장
ಗಲಾತ್ಯದವರಿಗೆ ಅಧ್ಯಾಯ 4 ವಚನ 26.
오직 위로나 예루살렘, 즉 하늘에 있는 예루살렘 자유자니 곧 누구시라고요?
ಆದರೆ ಮೇಲಣ ಯೆರೂಸಲೇಮ್ ಅಂದರೆ ಪರಲೋಕದಲ್ಲಿರುವ ಯೆರೂಸಲೇಮ್ ಎಂಬುವಳು ಸ್ವತಂತ್ರಳು. ಇವಳೇ ನಮಗೆ ಯಾರು? ಇವಳೇ ನಮಗೆ ತಾಯಿ.
정확히 성경은 우리에게 예언된 예루살렘은 자유자니 우리 어머니라고 이렇게 명확한 대답을 지금
ಸತ್ಯವೇದವು ನಮಗೆ ಖಚಿತವಾದ ಉತ್ತರವನ್ನು ಕೊಡುತ್ತದೆ. ಆದರೆ ಮೇಲಣ ಯೆರೂಸಲೇಮ್ ಎಂಬುವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
그렇다면 성령과 생명수를 받으러 오라고 하신 것은 다시 말하면 아버지 하나님, 누가요?
ಹಾಗಾಗಿ ನಮಗೆ ಜೀವಜಲವನ್ನು ಕೊಡುತ್ತಿರುವ ಆತ್ಮನು ಮತ್ತು ಮದಲಗಿತ್ತಿಯು ನಮ್ಮ ತಂದೆ ದೇವರು ಮತ್ತು ಯಾರು? ತಾಯಿ ದೇವರು.
어머니 하나님께서 생명수를 받으러 오라고 자녀들을 찾아
ಅವರು ತಮ್ಮ ಮಕ್ಕಳಿಗೆ ಬಂದು ಜೀವಜಲವನ್ನು ಸ್ವೀಕರಿಸಿರಿ ಎಂದು ಹೇಳುವುದನ್ನು ನಾವು ನೋಡಬಹುದು.
물적인 어떤 그 물도 우리 생명과
ನಮ್ಮ ದೈಹಿಕ ಜೀವನವನ್ನು ಉಳಿಸಿಕೊಳ್ಳಲು ನೀರು ಅತ್ಯಂತ ಅಗತ್ಯವಾದ ವಿಷಯವಾಗಿರುವಂತೆ
생명을 유지하는 데 있어서 중요한 위치에 있는 것처럼 우리 영혼의
ನಮ್ಮ ಆಧ್ಯಾತ್ಮಿಕ ಜೀವನದಲ್ಲೂ ಅದೇ ರೀತಿಯಾಗಿದೆ.
영혼 세계에서도 유지하는,
ಆಧ್ಯಾತ್ಮಿಕ ಲೋಕದಲ್ಲಿಯೂ ಸಹ ನಮ್ಮ ಜೀವವನ್ನು ಉಳಿಸಿಕೊಳ್ಳಲು ಜೀವಜಲವು ಬಹಳ ಅಗತ್ಯವಾಗಿದೆ.
왜냐하면 땅에 있는 뭐라고 했습니까?
ಭೂಮಿಯು ಪರಲೋಕದ ಏನಾಗಿದೆ? ಅದು ಪ್ರತಿರೂಪ ಮತ್ತು ಛಾಯೆಯಾಗಿದೆ.
원형과 그림자라고 했습니다. 예. 그래서 이 땅에 물만 하늘에 더욱 소중한 물이
ಇದರ ಮೂಲಕ ಭೂಲೋಕದ ನೀರಿನಂತೆ ಪರಲೋಕದ ನೀರು ಸಹ ಮುಖ್ಯವಾಗಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ನಾವು ಜೀವಜಲವನ್ನು ಕೊಡುವವರ ಬಳಿಗೆ ಬಂದಿದ್ದೇವೆ.
생명수를 우리가 찾아가야 됩니다.
ಈ ಕಡೆ ಕಾಲದಲ್ಲಿ ತಂದೆ ದೇವರು ಮತ್ತು ತಾಯಿ ದೇವರನ್ನು ಹುಡುಕಿ ಕಂಡುಕೊಳ್ಳುವವರು ಧನ್ಯರು.
이 시대에 아버지 하나님과 찾는 사람들이 복 있는 사람, 아버지 하나님, 어머니 하나님을 믿는 사람들이 복 있는 사람입니다.
ತಂದೆ ದೇವರು ಮತ್ತು ತಾಯಿ ದೇವರನ್ನು ನಂಬುವವರು ನಿಜವಾಗಿಯೂ ಧನ್ಯರು. ಅದೇಕೆಂದರೆ ನಂಬಿದವನ ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ದೇವರು ವಾಗ್ದಾನ ಮಾಡಿದ್ದಾರೆ.
믿는 자들에게 흘러넘칠 것이라고 약속을 하셨기 때문이죠. 자, 그렇다면 이 예언자들 하늘 어머니에 대해서 구약 선지자들은 어떻게 예언했고 증거하고 있는지를 우리 스가랴 14장에서 찾아보도록 하겠습니다.
ಈಗ ಹಳೆಯ ಒಡಂಬಡಿಕೆಯ ಪ್ರವಾದಿಗಳು ಹೇಗೆ ಪರಲೋಕದ ತಾಯಿಯ ಕುರಿತು ಪ್ರವಾದಿಸಿದ್ದಾರೆ ಮತ್ತು ಸಾಕ್ಷಿ ಕೊಟ್ಟಿದ್ದಾರೆ ಎಂದು ಜಕರ್ಯ ಅಧ್ಯಾಯ 14ರಲ್ಲಿ ನೋಡೋಣ.
7절의 말씀입니다.
ವಚನ 7. ಅದು ಯೆಹೋವನಿಗೆ ಗೊತ್ತು.
여호와의 아시는 한날이 있으리니 낮도 아니요 밤도 아니요 어두워 갈 때 빛이 있으리라.
ಅದು ಹಗಲೂ ಅಲ್ಲ, ಇರುಳೂ ಅಲ್ಲ, ಆದರೆ ಸಂಜೆಯ ವೇಳೆಯಲ್ಲಿ ಬೆಳಕಾಗುವುದು. ಆ ದಿನದಲ್ಲಿ ಸತ್ಯವೇದದಲ್ಲಿರುವ ಆ ದಿನವು ಕಡೆ ದಿನಗಳನ್ನು ಸೂಚಿಸುತ್ತದೆ ಅಲ್ಲವೇ?
그날이 성경에서 말하는 그날은 바로 마지막 때를 가리키는 말씀이죠.
ಆ ದಿನದಲ್ಲಿ ಜೀವಕರವಾದ ಜಲಪ್ರವಾಹವು ಅಂದರೆ ಜೀವಜಲವು ಎಲ್ಲಿಂದ ಹೊರಡುವುದು?
그날에 생수가, 즉 생명수가 어디에서부터 솟아난다고요?
ಯೆರೂಸಲೇಮಿನೊಳಗಿಂದ ಹೊರಡುವುದು.
ಅರ್ಧ ಭಾಗವು ಪೂರ್ವ ಸಮುದ್ರಕ್ಕೂ ಅರ್ಧ ಭಾಗವು ಪಶ್ಚಿಮ ಸಮುದ್ರಕ್ಕೂ ಹರಿಯುವುದು.
예루살렘에서 솟아나고 절반은 동해로 절반은 서해로 흐를 것이다. 여름에도 겨울에도 그러하다.
ಬೇಸಿಗೆ ಕಾಲದಲ್ಲಿಯೂ ಮಳೆಗಾಲದಲ್ಲಿಯೂ ಹರಿಯುತ್ತಲೇ ಇರುವುದು.
이 생명수가 끊임없이 공급되고 있는데 그 공급되는 근원지가 어딘가 하고 보니까 솟아난다고 했습니다.
ಈ ಜೀವಜಲವು ನಿರಂತರವಾಗಿ ಹರಿಯುತ್ತದೆ. ಅದು ಎಲ್ಲಿಂದ ಹೊರಡುತ್ತಿತ್ತು? ಯೆರೂಸಲೇಮಿನಿಂದ ಹೊರಡುತ್ತಿತ್ತು.
예루살렘은 갈라디아 4장에 보면 누구일까요?
ಗಲಾತ್ಯದವರಿಗೆ ಅಧ್ಯಾಯ 4ರ ಪ್ರಕಾರ ಯೆರೂಸಲೇಮ್ ಯಾರಾಗಿದ್ದಾರೆ? ಆದರೆ ಮೇಲಣ ಯೆರೂಸಲೇಮ್ ಎಂಬುಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
위에 있는 예루살렘은
ಅಂತಿಮವಾಗಿ ನಮ್ಮ ತಾಯಿ ಯಾರೆಂದು ನಾವು ತಿಳಿದುಕೊಳ್ಳಬೇಕು.
어머니를 알아야 어머니를 믿어야
ಸತ್ಯವೇದವು ನಮಗೆ ಈ ಸಂಗತಿಯ ಕುರಿತು ಗ್ರಹಿಕೆ ಕೊಡುತ್ತದೆ.
그 배에서 생명이 흘러나올 수 있는데 흘러오고 있습니다.
ತಾಯಿಯನ್ನು ನಂಬಿದವನ ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವುದು. ನಮ್ಮ ಪರಲೋಕದ ತಾಯಿ ಜೀವಜಲದ ಬುಗ್ಗೆಯಾಗಿದ್ದಾರೆ.
자, 이런 하늘 어머니가 바로 생명수의 근원입니다. 예. 그렇다면
ಹಾಗಾಗಿ ನಮ್ಮ ತಾಯಿಯಿಂದ ಬರುವ ಜೀವಜಲವು ಎಷ್ಟು ಶಕ್ತಿಯುತವಾಗಿದೆ?
어떤 효력을 가지고
ಈ ಲೋಕದಲ್ಲಿ ಜೀವಿಸುವಾಗ ನಾವು ಹಿಂದೆಂದೂ ಕೇಳದ ವಿಷಯಗಳನ್ನು ನೋಡುತ್ತೇವೆ.
우리는 지금 이 세상에 처음 들어본 물도 닦아본가 오각수가 이게 어떻게 같은 건지 이해가 안 됩니다.
ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಶುದ್ಧೀಕರಿಸಿದ ನೀರು ಇರುತ್ತದೆ. ಅವುಗಳು ಹೇಗೆ ವಿಭಿನ್ನವಾಗಿರುತ್ತದೆ ಎಂದು ನನಗೆ ಅರ್ಥವಾಗುವುದಿಲ್ಲ. ಆದರೆ ಕೆಲವು ಜನರು ಈ ಫಿಲ್ಟರ್ನ ನೀರು ಚೆನ್ನಾಗಿರುತ್ತದೆ ಅಥವಾ ಆ ಫಿಲ್ಟರ್ನ ನೀರು ಚೆನ್ನಾಗಿರುತ್ತದೆ ಎಂದು ಹೇಳುತ್ತಾರೆ.
오각수, 오각수 물이 등등 하고 있습니다. 그런데 에스겔
ಹಾಗಾದರೆ ಜೀವಜಲವು ನಮಗೆ ಏನನ್ನು ಕೊಡಲು ಶಕ್ತವಾಗಿದೆ ಎಂದು ಯೆಹೆಜ್ಕೇಲನು ಅಧ್ಯಾಯ 47ರಲ್ಲಿ ನೋಡೋಣ.
생수가 효력을 가지고
ಯೆಹೆಜ್ಕೇಲನು ಅಧ್ಯಾಯ 47 ವಚನ 1ಕ್ಕೆ ಹೋಗೋಣ.
에스겔 47장 1절.
ಆಮೇಲೆ ಅವನು ನನ್ನನ್ನು ದೇವಸ್ಥಾನದ ಬಾಗಿಲಿಗೆ ಪುನಃ ಕರೆತಂದನು.
그가 나를 데리고 전면에 이르시니, 여기서 전이라고 하는 것은 하나님의 성전, 예루살렘 성전을 뜻하고 있죠.
ದೇವಸ್ಥಾನವು ದೇವರ ಆಲಯವಾಗಿರುವ ಯೆರೂಸಲೇಮ್ ಆಲಯವನ್ನು ಸೂಚಿಸುತ್ತದೆ. ಆಮೇಲೆ ಅವನು ನನ್ನನ್ನು ದೇವಸ್ಥಾನದ ಬಾಗಿಲಿಗೆ ಪುನಃ ಕರೆತಂದನು. ಆಹಾ, ದೇವಸ್ಥಾನದ ಹೊಸ್ತಲ ಕೆಳಗಿನಿಂದ ನೀರು ಹೊರಟು ಮೂಡಲಿಗೆ ಹರಿಯುತ್ತಿತ್ತು.
그 문에 이르시니 전의 전면이 동으로 향하였고 그 문지방 밑에서 물이 나와서 동으로 흘러나가 전을 향한 남편으로 흘러내리고, 그가 또 나를 데리고 동문에 나가서 밖으로 말미암아
ದೇವಸ್ಥಾನವು ಪೂರ್ವಾಭಿಮುಖವಷ್ಟೇ. ಆ ನೀರು ದೇವಸ್ಥಾನದ ಬಲಗಡೆ ಕೆಳಗಿನಿಂದ ಹೊರಟು ಯಜ್ಞವೇದಿಯ ದಕ್ಷಿಣದಲ್ಲಿ ಹರಿಯುತ್ತಿತ್ತು. ಆಗ ಅವನು ನನ್ನನ್ನು ಬಡಗಣ ಹೆಬ್ಬಾಗಿಲಿನಿಂದ ದೇವಾಲಯದ ಹೊರಗಣ ಮಾರ್ಗವಾಗಿ ಸುತ್ತಿಸಿಕೊಂಡು ಮೂಡಲ ಹೆಬ್ಬಾಗಿಲಿಗೆ ಕರೆತಂದನು.
동향으로 바깥문 이르심으로 보니 물이 그 우편에서 흘러오고, 그 사람이 손에 술 가지고 동으로 나아가 1,000척을 측량하니 바로 그 물을 건너게 하시니 물이 발목에 오르고, 다시 1,000척을 측량하고 바로 물을 건너게 하시니 물이 무릎에 오르고, 다시 1,000척을 측량하고 바로 물을 건너게 하시니 무릎에 오르고, 다시 1,000척을 측량하시니 내가 건너지 못할 강이 되지 아니하였습니다.
ಅಲ್ಲಿ ನೋಡಲು ಅದರ ಬಲಗಡೆ ಮೆಲ್ಲಮೆಲ್ಲನೆ ಹರಿಯುವ ನೀರು ಕಾಣಿಸಿತು. ಆ ಪುರುಷನು ಕೈಯಲ್ಲಿ ಹೊರೆಯನ್ನು ಹಿಡಿದುಕೊಂಡು ಮೂಡಲಿಗೆ ಮುಂದರಿದು 1000 ಮೊಳ ಅಳೆದು ನನ್ನನ್ನು ನೀರಿನ ಆಚೆಗೆ ದಾಟಿಸಿದನು. ಅಲ್ಲಿ ನೀರು ಹೆಜ್ಜೆ ಮುಳುಗುವಷ್ಟಿತ್ತು. ಅವನು ಪುನಃ 1000 ಮೊಳ ಅಳೆದು ನನ್ನನ್ನು ನೀರಿನ ಆಚೆಗೆ ದಾಟಿಸುವಾಗ ಆ ನೀರು ಮೊಣಕಾಲಿನವರೆಗೆ ಇತ್ತು. ಅವನು ಪುನಃ 1000 ಮೊಳ ಅಳೆದು ನನ್ನನ್ನು ನೀರಿನ ಆಚೆಗೆ ದಾಟಿಸುವಾಗ ನೀರು ಸೊಂಟದವರೆಗೆ ಇತ್ತು. ಅವನು ಮತ್ತೆ 1000 ಮೊಳ ಅಳೆದನು. ಅದು ನನ್ನಿಂದ ದಾಟಲಾಗದ ತೊರೆಯಾಗಿತ್ತು.
자, 1,000척에 또 1,000척 1,000척을 더하면서 생명수의 강의 깊이가 깊어집니다.
ಅವನು 1000 ಮೊಳ ಅಳೆದನು, ಪುನಃ 1000 ಮೊಳ ಅಳೆದನು. ಅವನು ಹೋಗುತ್ತಿದ್ದಂತೆ ಜೀವಜಲದ ನದಿಯು ಆಳವಾಗುತ್ತಿತ್ತು.
길어집니다. 그것은 열방과
ಇದು ಎಲ್ಲ ಜನಾಂಗಗಳಿಗೆ ಮತ್ತು ಜನರ ಬಳಿಗೆ ಹರಿಯುವ ಜೀವಜಲದ ದೈವದರ್ಶನವಾಗಿದೆ.
흘러들어오고 있는 형상을 이렇게 표현했습니다. 처음에는 발목 정도의 깊이밖에 안 되었습니다.
ಪ್ರಾರಂಭದಲ್ಲಿ ಆ ನೀರು ಹೆಜ್ಜೆ ಮುಳುಗುವಷ್ಟಿತ್ತು.
그리고 그 1,000척을
ಎಷ್ಟಾದರೂ 1000 ಮೊಳ ಅಳೆದಾಗ ನೀರು ಮೊಣಕಾಲಿನವರೆಗೆ ಇತ್ತು.
오르기 시작했습니다. 또다시 허리까지 점점 깊은 생명수의 수량이 하게 늘어나기 시작했습니다.
ಪುನಃ 1000 ಮೊಳ ಅಳೆದಾಗ ನೀರು ಸೊಂಟದವರೆಗೆ ಇತ್ತು. ಜೀವಜಲವು ಹೆಚ್ಚಾಗಿ ಎಲ್ಲೆಡೆಯೂ ಹರಿಯಿತು.
거기서 또다시 측량하고
ಪುನಃ 1000 ಮೊಳ ಅಳೆದಾಗ ಅದು ಯಾರೂ ದಾಟಲಾಗದ ತೊರೆಯಾಗಿತ್ತು.
건너지 못할 강이 되었더라.
했습니다. 처음에는 작은 어떤 샘에서 솟아나는 내용인 줄 알았는데 이것이 갈수록 어떻습니까?
ಪ್ರಾರಂಭದಲ್ಲಿ ಅದು ಚಿಕ್ಕ ಬುಗ್ಗೆಯಾಗಿತ್ತು. ಆದರೆ ಆ ನೀರು ನಿರಂತರವಾಗಿ ಹರಿಯುತ್ತಿದ್ದಾಗ ಏನಾಯಿತು?
그 점점 깊어지고 나중에는 도무지 사람이 건너갈 수 없는 그런 엄청난 강물이 되었더라고 했습니다.
ಆ ನೀರು ಆಳವಾಗುತ್ತಿತ್ತು ಮತ್ತು ಅದು ಯಾರೂ ದಾಟಲಾಗದ ತೊರೆಯಾಯಿತು.
이 강물을 요한계시록 22장에서는 생명수의 강이라고 했죠.
ಪ್ರಕಟಣೆ ಅಧ್ಯಾಯ 22ರಲ್ಲಿ ಈ ತೊರೆಯು ಜೀವಜಲದ ನದಿ ಎಂದು ವಿವರಿಸಲಾಗಿದೆ.
예, 4절로 계속
ವಚನ 4ರೊಂದಿಗೆ ಮುಂದುವರಿಸೋಣ.
다시 천장을 측량하고 나로 물을 건너게 하시니 물이 무릎에 오르고 다시 천장을 측량하고 나로 물을 건너게 하시니 물이 허리에 오르고 또 다시 천장을 측량하시니 물이 내가 건너게 강이든지 그 물이 상을 하여 헤엄할 사람이 능히 건너지 못할 강이니 그가 내게 이르시되 인자야 네가 이것을 보았느냐 하시고 나를 인도하여 강가로 돌아오게 하시니 내가 돌아봤더니 강 좌우편에 나무가 수이 많더라.
ಅವನು ಪುನಃ 1000 ಮೊಳ ಅಳೆದು ನನ್ನನ್ನು ನೀರಿನ ಆಚೆಗೆ ದಾಟಿಸುವಾಗ ಆ ನೀರು ಮೊಣಕಾಲಿನವರೆಗೆ ಇತ್ತು. ಅವನು ಪುನಃ 1000 ಮೊಳ ಅಳೆದು ನನ್ನನ್ನು ನೀರಿನ ಆಚೆಗೆ ದಾಟಿಸುವಾಗ ನೀರು ಸೊಂಟದವರೆಗೆ ಇತ್ತು. ಅವನು ಮತ್ತೆ 1000 ಮೊಳ ಅಳೆದನು. ಅದು ನನ್ನಿಂದ ದಾಟಲಾಗದ ತೊರೆಯಾಗಿತ್ತು. ನೀರು ಏರಿ ಈಜಾಡುವಷ್ಟು ಪ್ರವಾಹವಾಗಿತ್ತು, ದಾಟಲಾಗದ ತೊರೆಯಾಗಿತ್ತು. ಆಗ ಅವನು ನನಗೆ, ನರಪುತ್ರನೇ, ಇದನ್ನು ನೋಡಿದೀಯಾ ಎಂದು ಹೇಳಿ ನನ್ನನ್ನು ತೊರೆಯ ದಡಕ್ಕೆ ಹತ್ತಿಸಿ ಹಿಂದಿರುಗಿಸಿದನು. ನಾನು ಹಿಂದಿರುಗಲು ಆಹಾ, ತೊರೆಯ ಎರಡು ದಡಗಳಲ್ಲಿಯೂ ಅನೇಕಾನೇಕ ವೃಕ್ಷಗಳು ಕಾಣಿಸಿದವು. ಆಗ ಅವನು ನನಗೆ ಹೀಗೆ ಹೇಳಿದನು, ಈ ಪ್ರವಾಹವು ಪೂರ್ವ ಪ್ರಾಂತ್ಯಕ್ಕೆ ಹೊರಟು ಅರಾಬಾ ಎಂಬ ತಗ್ಗಿಗೆ ಇಳಿದು ಲವಣ ಸಮುದ್ರದ ಕಡೆಗೆ ಹರಿಯುವುದು.
그가 내게 이르시되 이 물이 동방으로 향하여 흘러서 아라바에 내려가서 바다에 이르리니 이 흘러내리는 물로 그 바닷물이 어찌 된다고 했죠.
ದೇವಸ್ಥಾನದಿಂದ ಹೊರಟ ಪ್ರವಾಹವು ಲವಣ ಸಮುದ್ರಕ್ಕೆ ಸೇರಲು ಅದರ ನೀರು ಏನಾಗುವುದು?
강물은
ಸಿಹಿಯಾಗುವುದು. ಈ ತೊರೆಯು ಎಲ್ಲೆಲ್ಲಿ ಹರಿಯುತ್ತದೋ ಅಲ್ಲಲ್ಲಿ ಗುಂಪು ಗುಂಪಾಗಿ ಚಲಿಸುವ ಸಕಲವಿಧ ಜಲಜಂತುಗಳು ಏನಾಗುವವು?
이 강물이 생명수의 강물이 이르는 곳마다 번성하는 모든 생물이 어찌 됩니까? 전부 살아가고 있습니다.
ಬದುಕಿ ಬಾಳುವವು. ಸ್ವಲ್ಪ ಸಮಯದ ಮುಂಚೆ ನಾನು ನಿಮಗೆ ತಾಳೆ ಮರವನ್ನು ತೋರಿಸಿದೆ, ನೆನಪಿದೆಯೇ?
유일하지 아니하고 이
ಆ ಬೀಜವು ನೀರನ್ನು ಸ್ವೀಕರಿಸದಿದ್ದಾಗ ಸುಮಾರು 2000 ವರ್ಷಗಳಿಂದ ಬರೀ ಬೀಜವಾಗಿತ್ತು.
그런데 물이 가만히 닿으니까 이것이 생명이라는 일어나면서 작동하기 시작했습니다.
ಆದರೆ ನೀರು ಅದನ್ನು ಮುಟ್ಟಿದಾಗ ಅದರಲ್ಲಿದ್ದ ಜೀವವು ಸಕ್ರಿಯಗೊಂಡು ಚಿಗುರೊಡೆಯಲು ಪ್ರಾರಂಭಿಸಿತು. ಸದಸ್ಯರೇ, ಆಧ್ಯಾತ್ಮಿಕವಾಗಿ ಜೀವಜಲವೂ ಸಹ ಅದೇ ರೀತಿಯ ಶಕ್ತಿಯನ್ನು ಹೊಂದಿರುವುದರಿಂದ ನಾವು ತಂದೆ ಮತ್ತು ತಾಯಿಯ ಕುರಿತು ಬೋಧಿಸಲು ಹೇಗೆ ಹಿಂಜರಿಯಲು ಸಾಧ್ಯ?
영으로 아버지 어머니를 하는 문제를 9절을 계속 봅니다.
ವಚನ 9ರೊಂದಿಗೆ ಮುಂದುವರಿಸೋಣ.
이 강물이 이르는 곳마다 번성하는 모든 생물이 살고 또 고기가 힘이 많으리라.
ಈ ತೊರೆಯು ಎಲ್ಲೆಲ್ಲಿ ಹರಿಯುತ್ತದೋ ಅಲ್ಲಲ್ಲಿ ಗುಂಪು ಗುಂಪಾಗಿ ಚಲಿಸುವ ಸಕಲ ವಿಧ ಜಲಜಂತುಗಳು ಬದುಕಿ ಬಾಳುವವು. ಮೀನುಗಳು ತಂಡೋಪತಂಡವಾಗಿರುವವು.
이 물에 흘러들어간 물로 바닷물이 어떻게 하면 어떨 것입니까?
ಈ ನೀರು ಸಮುದ್ರಕ್ಕೆ ಬೀಳಲು ಆ ನೀರು ಸಿಹಿಯಾಗುವುದು.
이 바다라고 하는 것은 요한계시록 15절에 보면 사람을 한다고 되어 있지 않습니까?
ಪ್ರಕಟಣೆ ಅಧ್ಯಾಯ 17 ವಚನ 15ರ ಪ್ರಕಾರ ಸಮುದ್ರವು ಮಾನವ ಕುಲವನ್ನು ಸೂಚಿಸುತ್ತದೆ ಅಲ್ಲವೇ?
예. 이 전체가 위해서는
ಇಡೀ ಲೋಕವನ್ನು ಜೀವಕ್ಕೆ ಮುನ್ನಡೆಸಲು ನಾವು ಜನರಿಗೆ ಜೀವಜಲದ ಬುಗ್ಗೆಯಾಗಿರುವ ತಾಯಿಯ ಕುರಿತು ತಿಳಿಸಬೇಕು.
어머니를 알려야 됩니다.
ನಾವು ದೇವರ ಚಿತ್ತವನ್ನು ತಲುಪಿಸುವಾಗ ಅವರು ತಾಯಿಯನ್ನು ನಂಬುವಂತೆ ಮಾರ್ಗದರ್ಶಿಸಬೇಕು.
믿음을 가질 수 있게끔 그들에게 하나님의 그 뜻을 전달하는 예.
ಈ ತೊರೆಯು ಎಲ್ಲೆಲ್ಲಿ ಹರಿದರೂ ಅಲ್ಲಲ್ಲಿ ಜೀವ ಉಂಟಾಗುವುದು.
이 강이 이르는 각처에 모든 것이 살 것이며 10절에 또 이 강가에 부두가 설 것이니 엔게디에서부터 에네글라임까지 그물 치는 곳이 될 것이니 그 고기가 각기 종류를 따라 한 바다의 고기같이 힘이 많으리라.
ವಚನ 10. ಆಗ ಆ ಸಮುದ್ರದ ತೀರದಲ್ಲಿ ಬೆಸ್ತರು ನಿಂತಿರುವರು. ಏನ್ ಗೆದಿಯಿಂದ ಏನ್ ಎಗ್ಲೈಮಿನವರೆಗೆ ದಡವೆಲ್ಲ ಬಲೆ ಹಾಸುವ ಸ್ಥಳವಾಗುವುದು. ಬಗೆ ಬಗೆಯ ಮೀನುಗಳು ಮಹಾಸಾಗರದ ಮೀನುಗಳಂತೆ ಅವರಿಗೆ ರಾಶಿ ರಾಶಿಯಾಗಿ ಸಿಕ್ಕುವವು.
진설과 개설은 보성되지 못하고 소금 땅이 될 것이며 강 좌우 사이에 각종 먹을 실과나무가 자라서 그 잎이 시들지 않으며 실과가 끝이 날마다 새 실과를 맺으리라.
ಆದರೆ ಅದರ ಸುತ್ತಣ ಜೌಗು, ನೆಲವು, ಸವಳು ಹೊಂಡಗಳು ಸಿಹಿಯಾಗುವುದಿಲ್ಲ. ಅವು ಉಪ್ಪಿನ ಗಣಿಯಾಗುವವು. ತೊರೆಯ ಎರಡೂ ದಡಗಳಲ್ಲಿಯೂ ಸಕಲ ಫಲವೃಕ್ಷಗಳು ಬೆಳೆಯುವವು. ಅವುಗಳ ಎಲೆ ಬಾಡದು, ಹಣ್ಣು ತೀರದು. ತೊರೆಯ ನೀರು ಪವಿತ್ರಾಲಯದೊಳಗಿಂದ ಹೊರಟು ಬರುವ ಕಾರಣ ಅವು ತಿಂಗಳು ತಿಂಗಳಲ್ಲಿಯೂ ಹೊಸ ಹೊಸ ಫಲವನ್ನು ಕೊಡುತ್ತಲಿರುವವು.
그 물이 성소로 말미암아 나오니 그 실과는 먹는 그 열매는 치료가 될 것이다.
ಅವುಗಳ ಹಣ್ಣು ಆಹಾರಕ್ಕೂ ಸೊಪ್ಪು ಔಷಧಕ್ಕೂ ಅನುಕೂಲಿಸುವವು.
여러분, 대부분의 생명수가 우리가 생명수
ಸದಸ್ಯರೇ, ಎಲ್ಲವೂ ಜೀವಿಸುವಂತೆ ಮಾಡುವ ನೀರು ಜೀವಜಲ ಮಾತ್ರವಾಗಿದೆ.
이 생명수를 오직 성령 신부밖에 없습니다.
ನಮಗೆ ಈ ಜೀವಜಲವನ್ನು ಕೊಡುವವರು ಆತ್ಮನು ಮತ್ತು ಮದಲಗಿತ್ತಿ ಮಾತ್ರವಾಗಿದ್ದಾರೆ. ಬೇರೆ ಯಾರೂ ನಮಗೆ ಜೀವಜಲವನ್ನು ಕೊಡಲು ಸಾಧ್ಯವಿಲ್ಲ.
에스겔서 17장에
ಯೆಹೆಜ್ಕೇಲನು ಪುಸ್ತಕದ ಒಂದು ಅಧ್ಯಾಯವನ್ನು ನೋಡಿ ಜೀವಜಲವು ಅಷ್ಟೊಂದು ಶಕ್ತಿಯುತವಾಗಿದೆಯಾ ಎಂದು ನಾವು ಆಶ್ಚರ್ಯಪಡುತ್ತೇವೆ.
이 정도입니까? 우리가 이 장면만 보더라도 놀라고 해야 되겠다. 하나님
ದೇವರು ನಮಗೆ ಇನ್ನೊಂದು ಜೋಡಿ ವಚನವನ್ನು ಸಹ ಕೊಟ್ಟಿದ್ದಾರೆ.
우리 요한계시록 22장의 말씀 똑같습니다.
ಇದೇ ಪ್ರವಾದನೆಯನ್ನು ಪ್ರಕಟಣೆ ಅಧ್ಯಾಯ 22ರಲ್ಲಿ ಕೊಡಲಾಗಿದೆ. ಪ್ರವಾದಿ ಯೆಹೆಜ್ಕೇಲನ ದರ್ಶನ ಮತ್ತು ಅಪೊಸ್ತಲ ಯೋಹಾನನ ಪ್ರಕಟಣೆ ಎರಡೂ ಒಂದೇ ರೀತಿ ಇದೆ.
에스겔 선지자의 계시와 사도 요한의 계시가 아주 일치합니다.
ಪ್ರಕಟಣೆ ಅಧ್ಯಾಯ 22 ವಚನ 1.
22장 1절의 말씀.
ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು.
또 저가 수정같이 맑은 생명수의 강을 내게 보이고 하나님과 및 어린 양의 보좌로부터 나자.
ಅದು ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನದಿಂದ ಹೊರಟು ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು.
생명수라 말씀하신 스가랴 14장에서 어디 가서 예루살렘 받아서 절반은 해로 여름에도 겨울에도 그리할 것이다 하셨는데, 요한계시록 22장에는 보니까 하나님 보좌로부터 생명수가 흘러나오고 거기가 근원이다 이렇게 얘기하고 있습니다.
ಜಕರ್ಯ ಅಧ್ಯಾಯ 14ರ ಪ್ರಕಾರ ಜೀವಜಲವು ಎಲ್ಲಿಂದ ಹರಿಯುವುದು? ಜೀವಕರವಾದ ಜಲಪ್ರವಾಹವು ಯೆರೂಸಲೇಮಿನೊಳಗಿಂದ ಹೊರಡುವುದು. ಅರ್ಧ ಭಾಗವು ಪೂರ್ವ ಸಮುದ್ರಕ್ಕೂ ಅರ್ಧ ಭಾಗವು ಪಶ್ಚಿಮ ಸಮುದ್ರಕ್ಕೂ ಹರಿಯುವುದು ಎಂದು ಹೇಳಲಾಗಿದೆ. ಜೀವಜಲವು ದೇವರ ಸಿಂಹಾಸನದಿಂದ ಹರಿಯಿತು. ಇದು ಜೀವಜಲದ ಬುಗ್ಗೆಯಾಗಿದೆ. ಅಪೊಸ್ತಲ ಯೋಹಾನನ ಪ್ರಕಟಣೆಯಲ್ಲಿ ತೋರಿಸಲಾದ ದೇವರ ಸಿಂಹಾಸನವು ಏನನ್ನು ಸೂಚಿಸುತ್ತದೆ?
계시와 보좌다.
ಯೆರೆಮೀಯ ಅಧ್ಯಾಯ 3 ವಚನ 17ಕ್ಕೆ ಹೋಗೋಣ.
예레미야 3장 17절의 말씀 보시죠.
ಆ ಕಾಲದಲ್ಲಿ ಯೆರೂಸಲೇಮನ್ನು ಯೆಹೋವನ ಸಿಂಹಾಸನವೆಂದು ಕರೆಯುವರು.
그때 예루살렘을 여호와의 보좌라 일컬음이 되며 열방이 그리로 모이리니 그들이 여호와의 이름으로 일컬어 예루살렘에 모이고 다시는 그들의 악한 마음에 행하는 대로 하지 아니할 것이며 그때에는 유다 족속이 이스라엘 족속과 동행하여 둘이 거들고 나와서 너희에게 맹세하기로 된 땅에 함께 이르리라.
ಯೆಹೋವನ ನಾಮ ಮಹತ್ವದ ಸ್ಥಾನವಾದ ಯೆರೂಸಲೇಮಿಗೆ ಸಕಲ ಜನಾಂಗಗಳವರು ನೆರೆದು ಬರುವರು. ಇನ್ನು ಮೇಲೆ ತಮ್ಮ ದುಷ್ಟ ಹೃದಯದ ಹಠದಂತೆ ನಡೆಯರು. ಆ ಕಾಲದಲ್ಲಿ ಯೆಹೂದ ವಂಶವು ಇಸ್ರಾಯೇಲ್ ವಂಶದೊಡನೆ ಜೊತೆಯಾಗಿ ನಡೆಯುವುದು. ಎರಡೂ ಕಲಿತು ನಾನು ನಿಮ್ಮ ಪಿತೃಗಳಿಗೆ ಬಾಧ್ಯವಾಗಿ ದಯಪಾಲಿಸಿದ ದೇಶಕ್ಕೆ ಬಡಗಣ ಸೀಮೆಯೊಳಗಿಂದ ಬರುವವು.
여기 기록하기를 예루살렘을 일컬어서 여호와의 보좌, 하나님의 보좌라고 이렇게 하게 될 것이다 그랬습니다.
ಯೆರೂಸಲೇಮನ್ನು ಯೆಹೋವನ ಸಿಂಹಾಸನವೆಂದು ಅಥವಾ ದೇವರ ಸಿಂಹಾಸನವೆಂದು ಕರೆಯುವರು ಎಂದು ಬರೆಯಲಾಗಿದೆ. ಪ್ರಕಟಣೆ ಅಧ್ಯಾಯ 22 ಮತ್ತೊಮ್ಮೆ ನೋಡೋಣ.
요한계시록 22장을 다시 보시죠.
ಪ್ರಕಟಣೆ ಅಧ್ಯಾಯ 22 ವಚನ 1.
22장 1절의 말씀 보겠습니다.
ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು.
또 제가 수정같이 맑은 생명수의 강을 내게 보이니 하나님과 및 어린 양의 보좌로부터 생명수가 나더라.
ಅದು ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನದಿಂದ ಹೊರಟು ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು. ಅಲ್ಲಿಂದ ಜೀವಜಲವು ಹರಿಯುತ್ತಿತ್ತು ಎಂದು ಹೇಳಲಾಗಿದೆ. ತಂದೆ ದೇವರು, ಮಗನಾದ ದೇವರು
성부, 성자, 성령은 일체이기 때문에 어린 양의 보좌, 하나님의 보좌, 여호와의 보좌 다 같은 말씀입니다.
ಮತ್ತು ಪವಿತ್ರಾತ್ಮ ದೇವರು ಒಂದೇ ದೇವರಾಗಿದ್ದಾರೆ. ಇದರ ಪ್ರಕಾರ ಯಜ್ಞದ ಕುರಿಯಾದಾತನ ಸಿಂಹಾಸನ, ದೇವರ ಸಿಂಹಾಸನ ಮತ್ತು ಯೆಹೋವನ ಸಿಂಹಾಸನ ಎಲ್ಲವೂ ಒಂದೇ ಆಗಿದೆ.
하나님의 보좌에서부터 생수가 나더라는
ಇಲ್ಲಿ ದೇವರ ಸಿಂಹಾಸನದಿಂದ ಹೊರಡುವ ಜೀವಜಲ ಎಂದರೆ ಯೆರೂಸಲೇಮಿನಿಂದ ಜೀವಜಲವು ಹರಿಯುವುದು ಎಂದಾಗಿದೆ.
예루살렘에서 스가랴 14장 하나님의 생수가 예루살렘에서 하는 표현을 아니까 같습니다.
ಇದೇ ವಾಕ್ಯವನ್ನು ಜಕರ್ಯ ಅಧ್ಯಾಯ 14ರಲ್ಲಿ ಆ ದಿನದಲ್ಲಿ ಜೀವಕರವಾದ ಜಲಪ್ರವಾಹವು ಯೆರೂಸಲೇಮಿನೊಳಗಿಂದ ಹೊರಡುವುದು ಎಂದು ಹೇಳಲಾಗಿದೆ ಅಲ್ಲವೇ?
같은 동물을 이렇게
ಈ ದೃಶ್ಯಗಳನ್ನು ವಿವರಿಸಲು ವಿಭಿನ್ನ ವಾಕ್ಯಗಳನ್ನು ಬಳಸಿದ್ದರೂ ಅವೆಲ್ಲವೂ ಒಂದೇ ಆಗಿದೆ.
그런데 가지고 말씀을 전부 다 같은 한 말씀을 지금 하고 있으니까 확인할 수 있다.
ನಾವು ಜೋಡಿ ವಚನಗಳನ್ನು ಹೋಲಿಸಿ ನೋಡಿದಾಗ ಅವೆಲ್ಲವೂ ಒಂದೇ ಪ್ರವಾದನೆಯನ್ನು ಸೂಚಿಸುತ್ತದೆ ಎಂದು ನಾವು ದೃಢಪಡಿಸಿಕೊಳ್ಳಬಹುದು ಅಲ್ಲವೇ?
생명수의 근원지는 바로 어디 갑니까? 예루살렘.
ಹಾಗಾದರೆ ಜೀವಜಲದ ಬುಗ್ಗೆಯು ಯಾರಾಗಿದ್ದಾರೆ?
바로 우리 어머니를 보좌라는 것을 확인할 수가 있습니다.
ಅದು ನಮ್ಮ ತಾಯಿಯಾದ ಯೆರೂಸಲೇಮ್ ಆಗಿದ್ದಾರೆ.
ವಚನ 2ರೊಂದಿಗೆ ಮುಂದುವರಿಸೋಣ.
22절
ಪ್ರಕಟಣೆ ಅಧ್ಯಾಯ 22 ವಚನ 1.
길 가운데로 흐르고 강 좌우에 생명나무가 있어 12가지 실과를 맺고 달마다
ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು. ಆ ನದಿಯ ಉಭಯ ಪಾರ್ಶ್ವಗಳಲ್ಲಿ ಜೀವವೃಕ್ಷವಿತ್ತು. ಅದು ತಿಂಗಳು ತಿಂಗಳಿಗೆ ಫಲವನ್ನು ಫಲಿಸುತ್ತಾ 12 ತರದ ಫಲಗಳನ್ನು ಕೊಡುತ್ತದೆ.
우리가 보는 장면 그대로 지금
ಇದು ಸತ್ಯವೇದದಲ್ಲಿರುವ ಇನ್ನೊಂದು ದೃಶ್ಯವನ್ನು ನಕಲು ಮಾಡಿದಂತೆ ಇದೆ ಅಲ್ಲವೇ?
에스겔 47장에서 보았던 그 계시의 장면이 요한이
ನಾವು ಯೆಹೆಜ್ಕೇಲನು ಅಧ್ಯಾಯ 47ರಲ್ಲಿ ನೋಡಿದ ದೃಶ್ಯವನ್ನು ಅಪೊಸ್ತಲ ಯೋಹಾನನಿಗೂ ಪ್ರಕಟಣೆಯಲ್ಲಿ ತೋರಿಸಲಾಯಿತು.
고스란히 옮겨집니다. 그
ಈ ಎರಡು ವಚನಗಳು ಒಂದೇ ಪ್ರಕಟಣೆಯನ್ನು ಸೂಚಿಸುತ್ತದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು.
통한 계시의 지역을 확인할 수가 있습니다.
ಅದು ತಿಂಗಳು ತಿಂಗಳಿಗೆ ಫಲವನ್ನು ಫಲಿಸುತ್ತಾ ಆ ಮರದ ಎಲೆಗಳು ಜನಾಂಗದವರನ್ನು ವಾಸಿ ಮಾಡುವುದಕ್ಕೆ ಪ್ರಯೋಜನವಾಗಿವೆ.
달마다 실과가 맺히고 그 나무의 가지들은 만국을 축조한다 이야기입니다. 3절입니다.
ಇನ್ನು ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ.
다시는 저주가 없으며 하나님과 어린 양의 보좌가 그 가운데 있으리라.
ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನವಿರುವುದು.
그 종들이 그를 섬기며 그의 얼굴을 볼 터이니 그의 이름도 그 이마에 있으리라.
ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು. ಅವರಿಗೆ ಆತನ ಮುಖದರ್ಶನವಾಗುವುದು. ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು.
다시는 밤이 없으며 햇빛과 햇빛이 필요 없으니 이는 주 하나님이 그들을 비치시니 저희가 세세토록 왕노릇하리라.
ಇನ್ನು ರಾತ್ರಿ ಇರುವುದಿಲ್ಲ. ಅವರಿಗೆ ದೀಪದ ಬೆಳಕು, ಸೂರ್ಯನ ಬೆಳಕು ಬೇಕಾಗುವುದಿಲ್ಲ. ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು. ಅವರು ಯುಗಯುಗಾಂತರಗಳಲ್ಲಿಯೂ ಆಳುವರು. ಇಲ್ಲಿ ಬರೆಯಲಾದ ಅವರು ಎಂದರೆ ಯಾರು?
여기서 말하는 저희라고 하는 그들은 음료수물을 마시는 사람들이 고가수를 마시는 사람들,
ಅವರು ಯಾವುದಾದರೂ ಫಿಲ್ಟರ್ ನೀರನ್ನು ಕುಡಿಯುವವರ? ಅವರು ಆಲ್ಕಲೈನ್ ನೀರನ್ನು ಕುಡಿಯುವವರ?
마시는 사람들입니다.
ಇಲ್ಲ, ಅವರು ಜೀವಜಲವನ್ನು ಕುಡಿಯುವವರು.
생명수를 마시는 그들은 영원한 세세토록 할 것이라고 했습니다.
ಜೀವಜಲವನ್ನು ಕುಡಿಯುವವರು ಪರಲೋಕದಲ್ಲಿ ಯುಗಯುಗಾಂತರಗಳಲ್ಲಿಯೂ ಆಳುವರು.
영생의 하나님을 자녀들은 세세토록
ಪರಲೋಕದ ತಾಯಿಯನ್ನು ನಂಬುವ ಪರಲೋಕದ ಮಕ್ಕಳು ಪರಲೋಕದಲ್ಲಿ ಯುಗಯುಗಾಂತರಗಳಲ್ಲಿಯೂ ಆಳಲು ಅರ್ಹತೆ, ಅಧಿಕಾರ ಮತ್ತು ವಾಗ್ದಾನವನ್ನು ಸ್ವೀಕರಿಸಿದ್ದಾರೆ.
왕노릇할 자격, 권세를 가지고 약속이 되어 있는 사람들입니다.
ವಚನ 6.
6절입니다.
ಆಮೇಲೆ ಅವನು ನನಗೆ, ಈ ಮಾತುಗಳು ನಂಬತಕ್ಕವುಗಳು ಸತ್ಯವಾದವುಗಳೂ ಆಗಿವೆ.
또 그가 내게 말하기를 이 말은 신실하고 참된지라.
ಪ್ರವಾದಿಗಳ ಆತ್ಮಗಳನ್ನು ಪ್ರೇರೇಪಿಸುವ ದೇವರಾದ ಕರ್ತನು ಬೇಗನೆ ಸಂಭವಿಸಬೇಕಾಗಿರುವ ಸಂಗತಿಗಳನ್ನು ತನ್ನ ದಾಸರಿಗೆ ತಿಳಿಯಪಡಿಸುವುದಕ್ಕಾಗಿ ತನ್ನ ದೂತನನ್ನು ಕಳುಹಿಸಿಕೊಟ್ಟನು.
주 곧 선지자들의 영을 하나님이 그의 종들에게 속히 될 일을 보이시려고 그의 천사를 보내셨다.
ಈ ಮಾತುಗಳು ನಂಬತಕ್ಕವುಗಳೂ ಸತ್ಯವಾದವುಗಳೂ ಆಗಿವೆ.
절대 거짓이 아니다.
ಈ ಮಾತುಗಳು ನಂಬತಕ್ಕವುಗಳು ಸತ್ಯವಾದವುಗಳೂ ಆಗಿವೆ.
이 말은 신실하고 참된 기억해두라. 이렇게 저는 너무 말씀하셨습니다.
ಹಾಗಾಗಿ ಅವುಗಳನ್ನು ದಾಖಲಿಸಬೇಕು ಎಂದು ದೇವರೇ ಸ್ವತಃ ಹೇಳಿದರು. ದೇವರು ತಾವು ಮಾಡುವುದೆಲ್ಲವೂ ಖಂಡಿತವಾಗಿ ನೆರವೇರುತ್ತವೆ ಮತ್ತು ಅವರ ಮಾತುಗಳು ನಂಬತಕ್ಕವುಗಳು ಸತ್ಯವಾದವುಗಳೂ ಆಗಿವೆ ಎಂದು ದೃಢಪಡಿಸಿದರು.
하나님께서 하시는 모든 일들은 이루어지고 신실하고 참되다라고 하나님께서 주셨습니다.
ಎಲ್ಲರೂ ದೃಢವಾದ ನಂಬಿಕೆಯೊಂದಿಗೆ ಸತ್ಯದಲ್ಲಿ ನೆಲೆಸುವಿರೆಂದು ನಿರೀಕ್ಷಿಸುತ್ತೇನೆ.
더욱더 믿음 가지시면서 아버지 하나님께 영광을 크게 돌리시고 영원한 좋은 열매들을 맺을 수 있는 시온의 모든 자녀가 되길 바라면서 오늘 말씀.
ನಾವು ಅನೇಕ ಒಳ್ಳೆಯ ಫಲಗಳನ್ನು ಪಡೆಯುತ್ತಾ ಪರಲೋಕದ ತಂದೆ ತಾಯಿಗೆ ಮಹಿಮೆ ಕೊಡುವ ಚೀಯೋನಿನ ಮಕ್ಕಳಾಗೋಣ. ಇದರೊಂದಿಗೆ ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.